ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಇಪ್ಪತ್ತ ನಾಲ್ಕನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋಲ್ಲಿ ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ ಅಲ್ವಾ? ಈ ಸ್ಟ್ರಕ್ಚರಲ್ಲಿ ಯು ಅನ್ನುವ ಪದ ಸಬ್ಜೆಕ್ಟ್ ಆಗಿತ್ತು. ನೆಕ್ಸ್ಟ್ ನಾವು ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ. ಇಲ್ಲಿ ವಿ ಸಬ್ಜೆಕ್ಟ್ ಆಗಿತ್ತು. ಅದಾದ ಮೇಲೆ ನಾವು ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ. ಇಲ್ಲಿ they subject ಆಗಿತ್ತು ಅಲ್ವಾ? ಈ ವಿಡಿಯೋಲಿ ನಾವು ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ. ಇಲ್ಲಿ ಪ್ಲೂರಲ್ ಸಬ್ಜೆಕ್ಟನ್ನು ನಾವು ಬಳಸ್ತೇವೆ, ಆಯಿತಾ? ಇಲ್ಲಿ ಬಹುವಚನದ ನಾಮಪದ ಅಂತ ಬರೆದಿದ್ದೇನೆ, ನಿಜವಾಗಿಯೂ ಅದು ಬಹುವಚನದ ಕರ್ತೃಪದ, ಆಯಿತಾ? ಆದರೆ ನಾಮಪದವನ್ನು ಸಾಮಾನ್ಯವಾಗಿ ನಾವು ಬಳಸೋದ್ರಿಂದ ನಿಮಗೆ ಸು ಸುಲಭವಾಗಿ ಅರ್ಥ ಆಗಲಿ ಅಂತೇಳಿ ನಾಮಪದ ಅಂತ ಬರೆದಿದ್ದೇನೆ, ಸರಿನಾ? ಈಗ ಈ ಸ್ಟ್ರಕ್ಚರ್ ಏನಿದೆ ಇದರ ಮತ್ತೊಂದು ರೂಪ ಇದು ಅಂತೇಳಿ ತಿಳ್ಕೊಳ್ಳಿ. ನೋಡಿ, ಅವರು ಅವು ಅನ್ನುವ ಬದಲು ನಾವು ಒಂದು ಬಹುವಚನದ ನಾಮಪದವನ್ನು ಇಲ್ಲಿ ಬಳಸ್ತೇವೆ ಅಷ್ಟೇ. ಇದು ನೋಡಿ ಹಾಗೂ ಇದು ನೋಡಿ ಒಂದೇ ಅಲ್ವಾ? ಇಲ್ಲಿ ಅವರು ಅವು ಬಳಸ್ತೇವೆ, ಇಲ್ಲಿ ಒಂದು ಬಹುವಚನದ ಕರ್ತೃಪದ ಬಹುವಚನದ ನಾಮಪದವನ್ನು ಬಳಸ್ತೇವೆ ಅಷ್ಟೇ, ಸರಿನಾ? ಈಗ ಇದನ್ನು ಯಾಕೆ ಕಲಿಬೇಕು ಅಂದರೆ, ನಾವು ಸಾಮಾನ್ಯವಾಗಿ ಇದೇ ಸ್ಟ್ರಕ್ಚರನ್ನು ಬಳಸ್ತೇವೆ ಮಾತನಾಡುವಾಗ, ಆಯಿತಾ? ಹಾಗಾಗಿ ಇದನ್ನು ಕಲಿಯುವುದು ಅತ್ಯಗತ್ಯ. ಅದಕ್ಕೋಸ್ಕರನೇ ಈ ವಿಡಿಯೋವನ್ನು ಮಾಡಿದ್ದೇನೆ, ಸರಿನಾ? ಬನ್ನಿ ಒಂದೊಂದು ಸ್ಟ್ರಕ್ಚರನ್ನು ತಗೊಂಡು ವಾಕ್ಯಗಳನ್ನು ರಚನೆ ಮಾಡಲಿಕ್ಕೆ ಹೇಳ್ಕೊಡ್ತೇನೆ. ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಯಿತಾ? ಬಹುವಚನದ ನಾಮಪದ ಅಂತ ಬರೆದಿದ್ದೇನೆ, ಕರ್ತೃಪದ ನಿಜವಾಗಿಯೂ. ಉದಾಹರಣೆಗೆ my friends are doctors, ನನ್ನ ಸ್ನೇಹಿತರು ವೈದ್ಯರು. ನೋಡಿ, ನನ್ನ ಸ್ನೇಹಿತರು ವೈದ್ಯರು ಅನ್ನುವಂಥದ್ದು ಕನ್ನಡದ ವಾಕ್ಯ. ಇಂಗ್ಲೀಷ್ನಲ್ಲಿ my friends are doctors ಅಂತೇಳಿ ಹೇಳ್ತೇವೆ. ಇಲ್ಲಿ ನೀಲಿ ಬಣ್ಣದಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆಯೋ ಇದು ಪ್ಲೂರಲ್ ಸಬ್ಜೆಕ್ಟ್ ಅಥವಾ ಬಹುವಚನದ ನಾಮಪದ. ಈಗ ಫ್ರೆಂಡ್ ಅನ್ನುವಂಥದ್ದು ನಾಮಪದ ಅಲ್ವಾ? ಫ್ರೆಂಡ್ಸ್ ಅನ್ನುವಂಥದ್ದು ಕೂಡ ನಾಮಪದನೇ. ಫ್ರೆಂಡ್ ಅನ್ನುವಂಥದ್ದು ಏಕವಚನ, ಫ್ರೆಂಡ್ಸ್ ಅನ್ನುವಂಥದ್ದು ಬಹುವಚನ ಅಲ್ವಾ? ಬಹುವಚನದ ನಾಮಪದ ಇಲ್ಲಿ ಬಂದಿದೆ ಫ್ರೆಂಡ್ಸ್ ಅಂತ.
ಸರಿನಾ? ಫ್ರೆಂಡ್ಸ್ ಅಂದರೆ ಸ್ನೇಹಿತರು, ಬಹುವಚನದ ನಾಮಪದ. ಅರ್ಥ ಆಯ್ತಾ? ಆದರೆ ಆದರೆ ಸ್ನೇಹಿತರು ಮಾತ್ರ ಅಲ್ಲ ಇಲ್ಲಿರುವಂಥದ್ದು, ನನ್ನ ಸ್ನೇಹಿತರು ಅಂತ ಉಂಟು. ಹಾಗಾಗಿ ಇಂಗ್ಲೀಷ್ನಲ್ಲಿ my friends ಅನ್ನುವಂಥದ್ದನ್ನು ತಗೊಳ್ಬೇಕಾಗ್ತದೆ. ಏನಂತ? ಸಬ್ಜೆಕ್ಟ್ ಅಂತ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ಸಬ್ಜೆಕ್ಟ್ ಅಂದರೆ ಏನು ಅಂತ ಗೊತ್ತುಂಟು ಅಲ್ವಾ? ಹೇಗೆ ಕಂಡುಹಿಡಿಯುವುದು ಅದನ್ನು ಕೂಡ ಹೇಳಿದ್ದೇನೆ ನಾನು. ಒಂದು ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿರ್ತೇವೆ ಅದು ಸಬ್ಜೆಕ್ಟ್. ಇಲ್ಲಿ ನಾವು ನನ್ನ ಸ್ನೇಹಿತರ ಬಗ್ಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ನನ್ನ ಸ್ನೇಹಿತರು ಅನ್ನುವಂಥದ್ದು ಸಬ್ಜೆಕ್ಟ್. ಬರೀ ಸ್ನೇಹಿತರಲ್ಲ, ನನ್ನ ಸ್ನೇಹಿತರು ಅನ್ನುವಂಥದ್ದು ಸಬ್ಜೆಕ್ಟ್. ಆಯ್ತಾ? ಈ ವಾಕ್ಯ ನಿಜವಾಗಿಯೂ ನನ್ನ ಸ್ನೇಹಿತರು ವೈದ್ಯರು ಆಗಿದ್ದಾರೆ ಅಂತ. ಅಂದರೆ ಆಗಿದ್ದಾರೆ ಅನ್ನುವ ಪದ ಇಲ್ಲಿ ಇದೆ, ಆದರೆ ನಾವು ಅದನ್ನು ಹೇಳುವುದಿಲ್ಲ ಅಷ್ಟೇ. ಆಯ್ತಾ? ಆ ಆಗಿದ್ದಾರೆ ಅನ್ನೋದಕ್ಕೆ ನಾವು ಆರ್ ಬಳಸ್ತೇವೆ ಇಲ್ಲಿ. ಸರಿನಾ? My friends ಇದು ಪ್ಲೂರಲ್ ಸಬ್ಜೆಕ್ಟ್, ಆಮೇಲೆ ಆರ್, ಆಮೇಲೆ ಆರ್, ಆಮೇಲೆ ಡಾಕ್ಟರ್ಸ್ ಅನ್ನುವಂತಹ ಒಂದು ನೌನ್ ಬಂದಿದೆ. ಬಂದಾಗ ನನ್ನ ಸ್ನೇಹಿತರು ವೈದ್ಯರು ಅನ್ನುವ ಅರ್ಥ ಕೊಡ್ತದೆ. ಸರಿನಾ? Next, his dogs are loyal. ಅವರ ನಾಯಿಗಳು ನಿಷ್ಠಾವಂತವಾಗಿವೆ. ನೋಡಿ, ಇಲ್ಲಿ ನಾಯಿ ಅನ್ನುವಂಥದ್ದು ಏಕವಚನ, ನಾಯಿಗಳು ಅನ್ನುವಂಥದ್ದು ಬಹುವಚನ ಅಲ್ವಾ? ನಾಯಿಗಳು ನಿಷ್ಠಾವಂತವಾಗಿವೆ, ಬರೀ ನಾಯಿಗಳ ಅಲ್ಲ, ಅವರ ನಾಯಿಗಳು, ಬರೀ ನಾಯಿಗಳಲ್ಲ, ಅವರ ನಾಯಿಗಳು. ಆಯ್ತಾ? ಅವರ ನಾಯಿಗಳು ಅನ್ನುವಂಥದ್ದು ಸಬ್ಜೆಕ್ಟ್ ಇಲ್ಲಿ. His dogs, his dogs ಅನ್ನುವಂಥದ್ದು ಸಬ್ಜೆಕ್ಟ್. ಆಯ್ತಾ? ಲಾಯಲ್ ಅಂದರೆ ನಿಷ್ಠಾವಂತ, ಲಾಯಲ್ ಅಂದರೆ ನಿಷ್ಠಾವಂತ. ಆಗಿವೆ, ಆಗಿವೆ ಉಂಟು ಕೊನೆಯಲ್ಲಿ, ಅದಕ್ಕೆ ನಾವು ಆರ್ ಅನ್ನು ಬಳಸ್ತೇವೆ. His dogs plural subject, are are loyal adjective. ಅವರ ನಾಯಿಗಳು ನಿಷ್ಠಾವಂತವಾಗಿವೆ ಅಂತ. ಆಯ್ತಾ? ವಾಗಿವೆ ಬಿಟ್ಟು ಕೂಡ ನೀವು ವಾಕ್ಯವನ್ನು ಹೇಳ್ಬೋದು, ಅವರ ನಾಯಿಗಳು ನಿಷ್ಠಾವಂತ. ಇಷ್ಟು ಹೇಳಿದ್ರು ಇಷ್ಟು ಹೇಳಿದ್ರು ಅರ್ಥ ಆಗ್ತದೆ. ಸರಿನಾ? Next, those red fruits are sweet. ಆ ಕೆಂಪು ಹಣ್ಣುಗಳು ಸಿಹಿಯಾಗಿವೆ. ನೋಡಿ, ಹಣ್ಣುಗಳು ಸಿಹಿಯಾಗಿವೆ. ಆಯ್ತಾ? ಬರೀ ಹಣ್ಣುಗಳ ಅಲ್ಲ, ಕೆಂಪು ಹಣ್ಣುಗಳು ಸಿಹಿಯಾಗಿವೆ. ಬರೀ ಕೆಂಪು ಹಣ್ಣುಗಳ ಅಲ್ಲ, ಆ ಕೆಂಪು ಹಣ್ಣುಗಳು ಸಿಹಿಯಾಗಿವೆ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಆ ಕೆಂಪು ಹಣ್ಣುಗಳು ಅನ್ನುವಂಥದ್ದು ಸಬ್ಜೆಕ್ಟ್ ಆಗ್ತದೆ. Those red fruits ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಆಗ್ತದೆ. ಆಯ್ತಾ? ಸೊ ಇದು ಪ್ಲೂರಲ್ ಸಬ್ಜೆಕ್ಟ್, ಬಹುವಚನದ ನಾಮಪದ.
ಇದು ಬಂತು, ಆಮೇಲೆ ಆರ್ ಬಂತು, ಆಮೇಲೆ ಸ್ವೀಟ್ ಬಂತು. ಆಯ್ತಾ? ಆ ಕೆಂಪು ಹಣ್ಣುಗಳು ಸಿಹಿಯಾಗಿವೆ, ಸಿಹಿ ಆಗಿವೆ, ಆಗಿವೆ, ಸಿಹಿಯಾಗಿವೆ. ಆಯ್ತಾ? ಈ ರೀತಿ ವಾಕ್ಯಗಳನ್ನು ರಚಿಸಬೇಕಾಗ್ತದೆ. Next, these flowers are beautiful. ಈ ಹೂವುಗಳು ಸುಂದರವಾಗಿವೆ. ನೋಡಿ, ಹೂವುಗಳು ಸುಂದರವಾಗಿವೆ. ಸರಿ, ಬರೀ ಹೂವುಗಳ ಅಲ್ಲ, ಈ ಹೂವುಗಳು, ಈ ಹೂವುಗಳು ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್ ಆಯಿತು, these flowers ಅಂತ. ಸುಂದರಕ್ಕೆ ಬ್ಯೂಟಿಫುಲ್ ಅಂತೇಳಿ ಹೇಳ್ತೇವೆ. ಆಗಿವೆ ಅನ್ನುವುದಕ್ಕೆ ನಾವು ಆರನ್ನು ಬಳಸಿದ್ದೇವೆ. These flowers are beautiful, ಈ ಹೂವುಗಳು ಸುಂದರವಾಗಿವೆ. ಅರ್ಥ ಆಯ್ತಾ? Next, three apples are fresh. ಮೂರು ಸೇಬುಗಳು ತಾಜಾವಾಗಿವೆ. ಸೇಬುಗಳು ತಾಜಾವಾಗಿವೆ, ಬರೀ ಸೇಬುಗಳ ಅಲ್ಲ, ಮೂರು ಸೇಬುಗಳು. ಮೂರು ಸೇಬುಗಳು ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಆಗ್ತದೆ. ತ್ರೀ ಆಪಲ್ಸ್ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಆಗ್ತದೆ. ಇದು ಪ್ಲೂರಲ್ ಸಬ್ಜೆಕ್ಟ್. ಆಮೇಲೆ ಆರ್ ಬಂತು, ಆಮೇಲೆ ಫ್ರೆಶ್ ಬಂತು. ಆಯ್ತಾ? ಎಜೆಕ್ಟಿವ್ ಅದು. ಮೂರು ಸೇಬುಗಳು, ತ್ರೀ ಆಪಲ್ಸ್, ತಾಜಾ ಫ್ರೆಶ್ ಆಗಿವೆ, ಆರ್. ಆಯ್ತಾ? Next, his parents are here. ಅವನ ಪೋಷಕರು ಇಲ್ಲಿ ಇದ್ದಾರೆ. ಪೋಷಕರು ಇಲ್ಲಿದ್ದಾರೆ, ಬರೀ ಪೋಷಕರ ಅಲ್ಲ, ಅವನ ಪೋಷಕರು, ಅವನ ಪೋಷಕರು. ಹಾಗಾಗಿ ಅವನ ಪೋಷಕರು, his parents ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ಹಿಯರ್ ಅಂದರೆ ಇಲ್ಲಿ, ಇದ್ದಾರೆ, ಇದ್ದಾರೆ ಅನ್ಲಿಕ್ಕೆ ಆರ್ ಅನ್ನು ಬಳಸಿದ್ದೇವೆ. His parents are here, ಅವನ ಪೋಷಕರು ಇಲ್ಲಿ ಇದ್ದಾರೆ. ಸರಿನಾ? Next, your clothes are dirty. ನಿಮ್ಮ ಬಟ್ಟೆಗಳು ಕೊಳಕಾಗಿವೆ. ಬಟ್ಟೆಗಳು ಕೊಳಕಾಗಿವೆ, ಬರೀ ಬಟ್ಟೆಗಳ ಅಲ್ಲ, ನಿಮ್ಮ ಬಟ್ಟೆಗಳು, your clothes, ನಿಮ್ಮ ಬಟ್ಟೆಗಳು ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಆಗ್ತದೆ. ಆಯ್ತಾ? ಡರ್ಟಿ ಅಂದರೆ ಕೊಳಕು, ಆಗಿವೆ ಅಂತುಂಟು, ಅದಕ್ಕೆ ಆರನ್ನು ಬಳಸಿದ್ದೇವೆ. ನಿಮ್ಮ ಬಟ್ಟೆಗಳು ಕೊಳಕಾಗಿವೆ, your clothes are dirty. ಸರಿನಾ? ಸೊ ಈ ರೀತಿ ನಾವು ಪ್ಲೂರಲ್ ಸಬ್ಜೆಕ್ಟ್ ಬಳಸ್ಕೊಂಡು, ಆರ್ ಬಳಸ್ಕೊಂಡು ವಾಕ್ಯಗಳನ್ನು ರಚಿಸ್ತೇವೆ.
ಅರ್ಥ ಆಯ್ತಾ? ಸಾಮಾನ್ಯವಾಗಿ ಮಾತನಾಡುವಾಗ ನಾವು ಈ ರೀತಿ ವಾಕ್ಯಗಳನ್ನು ಬಳಸ್ತೇವಲ್ವಾ, ಅದಕ್ಕೆ ನಾನು ಈ ಸಪರೇಟ್ ವಿಡಿಯೋ ಮಾಡಿದ್ದು. ಅರ್ಥ ಆಯ್ತಾ? ಈ ವಾಕ್ಯಗಳಲ್ಲಿ ಸಬ್ಜೆಕ್ಟನ್ನು ಸರಿಯಾಗಿ ಗುರುತಿಸುವುದು ತುಂಬ ಅತ್ಯಗತ್ಯ. ನಿಮಗೆ ಸಬ್ಜೆಕ್ಟನ್ನು ಗುರುತಿಸಲಿಕ್ಕೆ ಆಗದಿದ್ದರೆ ವಾಕ್ಯಗಳ ರಚನೆ ಕಷ್ಟ ಆಗ್ತದೆ. ಆಯಿತಾ? ಈಗ ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಆಯಿತಾ? ನಿಮಗೆ ಸಬ್ಜೆಕ್ಟನ್ನು ಸರಿಯಾಗಿ ಗುರುತಿಸ್ಲಿಕ್ಕಾದರೆ ತುಂಬ ಸುಲಭ ಇದು. ಯಾಕಂದರೆ ನಾನು ಹೇಳಿದ್ದೇನೆ, ಏನೇ ಬದಲಾವಣೆ ಇದ್ದರೂ ಮೊದಲ ಪದ ಹಾಗೂ ಎರಡನೆಯ ಪದದಲ್ಲಿ ಮಾತ್ರ ಆಗುವಂಥದ್ದು ಅಂಥೇಳಿ. ಮುಂಚೆ ಏನಿತ್ತು? ಪ್ಲೂರಲ್ ಸಬ್ಜೆಕ್ಟ್ ಆರ್ ಇತ್ತು. ಈಗೇನಾಗಿದೆ? ಆರ್ ಪ್ಲೂರಲ್ ಸಬ್ಜೆಕ್ಟ್ ಆಗಿದೆ ಅಷ್ಟೇ. ಆಯಿತಾ? ಬನ್ನಿ ಉದಾಹರಣೆಗಳನ್ನು ನೋಡೋಣ. Are my friends doctors? ನನ್ನ ಸ್ನೇಹಿತರು ವೈದ್ಯರಾ? ನನ್ನ ಸ್ನೇಹಿತರು ವೈದ್ಯರು ಆಗಿದ್ದಾರೆಯೇ? ಈ ರೀತಿ ಪ್ರಶ್ನೆ ಮಾಡುವಂಥದ್ದು. ಆಯಿತಾ? ನಾವು ಕನ್ನಡದಲ್ಲಿ ಹಲವಾರು ರೀತಿಯಲ್ಲಿ ಕೇಳಬಹುದು, ಇದು ಒಂದು ರೀತಿ ಅಷ್ಟೇ. ವೈದ್ಯರು ಆಗಿದ್ದಾರೆಯೇ ಅಂತ ಕೇಳ್ಬೋದು, ಬಟ್ ನಾವು ಈ ರೀತಿ ಕೇಳ್ತೇವೆ ಅಲ್ವಾ? ಅದಕ್ಕೆ ಇದನ್ನೇ ಹಾಕಿದ್ದೇನೆ ಇಲ್ಲಿ. ನೋಡಿ, ಇಲ್ಲಿ ಆರ್ ಬಂತು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬಂತು my friends, ಆಮೇಲೆ ಇವುಗಳಲ್ಲಿ ಒಂದು ಬಂತು. ಈಗ ನಿಮಗೆ ಸಬ್ಜೆಕ್ಟ್ ಯಾವುದು ಅಂತ ಗುರ್ತು ಮಾಡಲಿಕ್ಕೆ ಆಗದಿದ್ದರೆ, ಗುರ್ತ ಹಿಡಲಿಕ್ಕೆ ಆಗದಿದ್ದರೆ ಈ ರೀತಿ ವಾಕ್ಯಗಳನ್ನು ರಚಿಸಲಿಕ್ಕೆ ಆಗುದಿಲ್ಲ ಅಲ್ವಾ? ನೀವು ಬರೀ ಫ್ರೆಂಡ್ಸ್ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಅಂತ ತಿಳ್ಕೊಂಡ್ರೆ ಏನು ಮಾಡ್ತೀರಿ? ಈ ಮೈ ಬಿಟ್ಬಿಟ್ಟು ಅಲ್ವಾ? ಅದಕ್ಕೆ ವಾಕ್ಯದ ಸಬ್ಜೆಕ್ಟನ್ನು ನೀವು ಸರಿಯಾಗಿ ಗುರುತಿಸಬೇಕು. ಗುರುತಿಸಿದರೆ ಇದೆಲ್ಲ ತುಂಬ ಸುಲಭ. Are my friends doctors? ನನ್ನ ಸ್ನೇಹಿತರು ವೈದ್ಯರಾ? Next, are his dogs loyal? ಅವನ ನಾಯಿಗಳು ನಿಷ್ಠಾವಂತವೇ? Are those red fruits sweet? ಆ ಕೆಂಪು ಹಣ್ಣುಗಳು ಸಿಹಿಯಾಗಿವೆಯೇ? Are these flowers beautiful? ಈ ಹೂವುಗಳು ಸುಂದರವಾಗಿವೆಯೇ? Are three apples fresh? ಮೂರು ಸೇಬುಗಳು ತಾಜಾವಾಗಿವೆಯೇ? Are his parents here? ಅವನ ಪೋಷಕರು ಇಲ್ಲಿದ್ದಾರೆಯೇ? Are your clothes dirty? ನಿಮ್ಮ ಬಟ್ಟೆಗಳು ಕೊಳಕಾಗಿವೆಯೇ? ಈ ರೀತಿ ಆಯಿತಾ? ಎಲ್ಲ ವಾಕ್ಯಗಳಲ್ಲಿ ವಾಕ್ಯಗಳಲ್ಲಿ ಕೂಡ ನಾವು ಇದೇ ಒಂದು ಸ್ಟ್ರಕ್ಚರನ್ನು ಬಳಸಿದ್ದೇವೆ.
ಸರಿ ಅಲ್ವಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ ಇದು. ಮೊದಲಿಗೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, my friends are not doctors ಅಂದರೆ ನನ್ನ ಸ್ನೇಹಿತರು ವೈದ್ಯರಲ್ಲ ಅಂತ. ಇದು ನಕಾರಾತ್ಮಕ ವಾಕ್ಯ ಅಲ್ವಾ? ಸ್ಟ್ರಕ್ಚರ್ ನೋಡಿದರೆ my friends ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಆಮೇಲೆ ಆರ್ ಬಂತು, ಆರ್ ಬಂತು, ಆಮೇಲೆ ನಾಟ್ ಬಂತು, ನಾಟ್ ಬಂತು, ಆಮೇಲೆ ಡಾಕ್ಟರ್ಸ್ ನೌನ್ ಬಂತು. ಆಯಿತಾ? ಇದೇ ರೀತಿ ಉಳಿದ ವಾಕ್ಯಗಳು ನಾನು ಹೇಳ್ತಾ ಹೋಗ್ತೇನೆ. His dogs are not loyal. ಅವರ ನಾಯಿಗಳು ನಿಷ್ಠಾವಂತವಲ್ಲ. His dogs are not loyal. Those red fruits are not sweet. ಆ ಕೆಂಪು ಹಣ್ಣುಗಳು ಸಿಹಿಯಾಗಿಲ್ಲ. These flowers are not beautiful. ಈ ಹೂವುಗಳು ಸುಂದರವಾಗಿಲ್ಲ. Three apples are not fresh. ಮೂರು ಸೇಬುಗಳು ತಾಜಾವಾಗಿಲ್ಲ. His parents are not here. ಅವನ ಪೋಷಕರು ಇಲ್ಲಿಲ್ಲ. Your clothes are not dirty. ನಿಮ್ಮ ಬಟ್ಟೆಗಳು ಕೊಳಕಾಗಿಲ್ಲ. ಆಯಿತಾ? ಈ ರೀತಿ ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ನಕಾರಾತ್ಮಕ ವಾಕ್ಯಗಳನ್ನು ರಚಿಸ್ತೇವೆ. ಸರಿನಾ? ಇನ್ನು ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಆರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ನೋಡಿ, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಫಸ್ಟ್ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆರ್ ಬರಬೇಕು. ಇಲ್ಲಿ ಫಸ್ಟ್ ಆರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು ಅಷ್ಟೇ, ಮತ್ತು ಉಳಿದಿದ್ದೆಲ್ಲ ಸೇಮ್. ಆಯ್ತಾ? ಉದಾಹರಣೆಗೆ, are my friends not doctors? ನನ್ನ ಸ್ನೇಹಿತರು ವೈದ್ಯರಲ್ಲವೇ? ನೋಡಿ, ನಕಾರಾತ್ಮಕ ಪ್ರಶ್ನೆ. ಇಲ್ಲಿ my friends ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಅದರ ಮೊದಲು ಆರ್ ಬಂದಿದೆ ಅಲ್ವಾ? ಆಮೇಲೆ ನಾಟ್ ಬಂದಿದೆ, ಆಮೇಲೆ ಡಾಕ್ಟರ್ಸ್. ಸರಿನಾ? Next, are his dogs not loyal? ಅವನ ನಾಯಿಗಳು ನಿಷ್ಠಾವಂತವಲ್ಲವೇ? Are those red fruits not sweet? ಆ ಕೆಂಪು ಹಣ್ಣುಗಳು ಸಿಹಿಯಾಗಿಲ್ಲವೇ? Are these flowers not beautiful? ಈ ಹೂವುಗಳು ಸುಂದರವಾಗಿಲ್ಲವೇ? Are three apples not fresh? ಮೂರು ಸೇಬುಗಳು ತಾಜಾವಾಗಿಲ್ಲವೇ?
Are his parents not here? ಅವನ ಪೋಷಕರು ಇಲ್ಲಿಲ್ಲವೇ? Are your clothes not dirty? ನಿಮ್ಮ ಬಟ್ಟೆಗಳು ಕೊಳಕಾಗಿಲ್ಲವೇ? ಈ ರೀತಿ, ಸರಿನಾ? ಇವೆಲ್ಲವೂ ಕೂಡ ನಕಾರಾತ್ಮಕ ಪ್ರಶ್ನೆಗಳು. ಅರ್ಥ ಆಯ್ತಾ? ಸರಿ. ಸೊ ನಿಮಗೆ ಪ್ಲೂರಲ್ ಸಬ್ಜೆಕ್ಟ್ ಬಳಸ್ಕೊಂಡು ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನೋದು ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ನಿಮಗೊಂದು ಎಕ್ಸಸೈಸ್ ಕೊಡ್ತಾ ಇದ್ದೇನೆ. ನೀವು ವೈ, what, when ಅನ್ನು ಬಳಸ್ಕೊಂಡು ಈಗಷ್ಟೇ ನಾವು ಕಲ್ತ್ವಿ ನೋಡಿ ಸ್ಟ್ರಕ್ಚರ್, ಅದನ್ನು ಬಳಸ್ಕೊಂಡು ಒಂದು ಐದು ವಾಕ್ಯಗಳನ್ನು ರಚಿಸಿ ಕಮೆಂಟ್ನಲ್ಲಿ ಹಾಕಿ, ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಆಯಿತಾ? ಈ ಪ್ರಶ್ನಾರ್ಥಕಗಳನ್ನು ಹೇಗೆ ಬಳಸುವುದು ಅನ್ನೋದು ನಾನು ಮುಂಚೆ ಹೇಳ್ಕೊಟ್ಟಾಗಿದೆ ಅಲ್ವಾ? ಅದೇ ರೀತಿ ಇಲ್ಲಿಯೂ ಕೂಡ ಬಳಸಬೇಕು, ಏನೂ ವ್ಯತ್ಯಾಸ ಇಲ್ಲ. ಸೊ ಅದನ್ನು ಬಳಸ್ಕೊಂಡು ಒಂದು ಐದು ವಾಕ್ಯಗಳನ್ನು ರಚಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ?